ಸರ್ಕಾರ ಇರುವಾಗ ಯಾವುದೇ ಸರ್ಕಾರ ಇರುವಾಗ ಕೂಡ ಬಜೆಟ್ ದಕ್ಷಿಣ ಕನ್ನಡ ಜಿಲ್ಲೆಗೆ ಯಾವುದೇ ಅನುದಾನಗಳು ಇರಲಿಲ್ಲ ಅದೇ ನಮ್ಮ ಬೇಡಿಕೆ ಇತ್ತು ಮುಖ್ಯಮಂತ್ರಿಯವ್ರ ಹತ್ರ ಉಪಮುಖ್ಯಮಂತ್ರಿ ಅವರ ಹತ್ರ ನಾವು ಬೇಡಿಕೆಗಳನ್ನು ಕೊಟ್ಟಿದ್ದೀವಿ ನಮಗೆ ಮೆಡಿಕಲ್ ಕಾಲೇಜನ್ನು ಕೊಡಬೇಕು ಯಾಕಂತ ಹೇಳಿದ್ರೆ ಸುಳ್ಯ ಮತ್ತೆ ಪುತ್ತೂರು ಬೆಳ್ತಂಗಡಿ ಈ ಗ್ರಾಮದ ಕಡವ ಈ ಕಡೆಯವರು ಯಾರು ಅನಾರೋಗ್ಯ ಬಂದ್ರೆ ಮಂಗಳೂರಿಗೆ ಹೋಗಿ ಬರುವ ದಟವಾಡಿಯನ್ನು ತರುವಂತದ್ದು ಅದಕ್ಕೆ ನಮಗೆ ಮೆಡಿಕಲ್ ಕಾಲೇಜ್ ಆಗಬೇಕು ದೊಡ್ಡ ಮಟ್ಟದ ಆಸ್ಪತ್ರೆ ಬೇಕು ವಿಚಾರವನ್ನು ನಾವು ಹೇಳಿದಿವಿ ಮುಖ್ಯಮಂತ್ರಿಗಳು ಮನಗಂಡು ಉಪಮುಖ್ಯಮಂತ್ರಿಗಳು ಎಲ್ಲ ಸಭೆಯನ್ನು ನಡೆಸಿ ಈ ಈಶ್ವರದ ನಮ್ಮ ಈ ಬಜೆಟ್ ನಲ್ಲಿ ನಮಗೆ ಮೆಡಿಕಲ್ ಕಾಲೇಜನ್ನು ಕೊಡುವಂತ ಕೆಲಸವನ್ನು ಮಾಡಿದ್ದಾರೆ ಹಾಸ್ಪಿಟಲ್ ಅನ್ನು ಅಪ್ಗ್ರೇಡ್ ಮಾಡಿ ಮೆಡಿಕಲ್ ಕೊಡುವಂತ ಪ್ರಸ್ತಾವನೆಯನ್ನು ಈಗಲೇ ನಾವು ಬಜೆಟ್ ಅಲ್ಲಿ ಕೊಟ್ಟಿದ್ದಾರೆ ನಾವೆಲ್ಲ ದಕ್ಷಿಣ ಕನ್ನಡ ಜಿಲ್ಲೆಯವರು ಅದರಲ್ಲೂ ಪುತ್ತೂರಿನವರು ಆ ಭಾಗದವರು ಹೇಳಲಿಕ್ಕೆ ಬರ್ತದೆ ಇದು ಇತಿಹಾಸ ಪುಟಗಳಲ್ಲಿ ಜಿಲ್ಲೆಗೆ ಡಿಸ್ಟಿಕ್ ಒಂದು ಮೆಡಿಕಲ್ ಕಾಲೇಜ್ ಇರುವುದು ಅದನ್ನು ಟೈಮ್ ತಾಲೂಕಿಗೆ ಕೊಟ್ಟು ಪುತ್ತೂರಿಗೆ ಕೊಡುವಂತಾಗಿದೆ ಇಡೀ ಪುತ್ತೂರಿನ ನಾಗರಿಕರ ಪರವಾಗಿ ದಕ್ಷಿಣ ಕನ್ನಡ ಜಿಲ್ಲೆಯ ಪರವಾಗಿ ನಾನು ಅಭಿನಂದನೆಯನ್ನು ಹೇಳಲಿಕ್ಕೆ ಬರ್ತೇನೆ ಬಾಕಿ ವಿಚಾರ ಕೂಡ ಹಾಗೆ ಈಗ ಪಶುವೈದ್ಯ ಕಾಲೇಜಿಗೆ ಕೊಯ್ಲಿನಲ್ಲಿ ಅದಕ್ಕೆ ಇಪ್ಪತ್ತ ನಾಲ್ಕು ಕೋಟಿಯನ್ನು ಇಟ್ಟಿದ್ದಾರೆ ನಮಗೆ ಮೆಡಿಕಲ್ ಕಾಲೇಜು ಬಂತು ಪಶು ವೈದ್ಯಕೀಯ ಕಾಲೇಜು ಬಂತು ಪುತ್ತೂರಿನ ಸಮಗ್ರ ಅಭಿವೃದ್ಧಿ ಆಗ್ತಾ ಇದೆ ಉದ್ಯಮಗಳಿಗೆ ಹೆಚ್ಚಿನ ಆದ್ಯತೆಗಳನ್ನು ಕೊಡಬೇಕು ಒಟ್ಟಿನಲ್ಲಿ ಕುಡಿಯುವ ನೀರಿಗೆ ಒಂದು ಸಾವಿರದ ಹತ್ತು ಕೋಟಿ ರೂಪಾಯಿಯನ್ನು ಕೊಟ್ಟಿದ್ದಾರೆ ಕೆಮದಿನ ಘಟಕವನ್ನು ಸ್ಥಾಪಲಿಕ್ಕೆ ಇವಾಗಲೇ ಹದಿನೈದು ಎಕರೆ ಜಾಗವನ್ನು ಕೊಡುವಂತದ್ದಾಗಿದೆ ಅಲ್ಲಿ ಒಳ್ಳೆ ರೀತಿಯ ಗ್ರೌಂಡ್ಗಳನ್ನು ಮಾಡುವಂತ ಕೆಲಸವನ್ನು ಮಾಡ್ತಾ ಇದ್ವಿ ಮಾಲಿಂಗೇಶ್ವರ ದೇವಸ್ಥಾನ ಮತ್ತು ಶಾಸ್ತ್ರಿಂಗೇಶ್ವರ ದೇವಸ್ಥಾನಕ್ಕೆ ಮುನ್ನೂರ ಐವತ್ತೆರಡು ಕೋಟಿ ರೂಪಾಯಿ ಪ್ರಸ್ತಾವನೆ ಅಂಗೀಕೃತ ಆಗಿದೆ ಒಟ್ಟಿನಲ್ಲಿ ಪುತ್ತೂರಿನ ಸಮಗ್ರ ಅಭಿವೃದ್ಧಿ ಆಗಿದೆ ನಾವೆಲ್ಲ ಕರ್ನಾಟಕ ಪುತ್ತೂರಿನ ದಕ್ಷಿಣ ಕನ್ನಡ ಜಿಲ್ಲೆಯ ಜನರು ಮುಖ್ಯಮಂತ್ರಿಯವರಿಗೆ ಅವರಿಗೆ ಅವರಿಗೆ ಎಲ್ಲ ಸಿಬ್ಬಂದಿಗಳು ಮಂತ್ರಿಗಳೂ ಕೂಡ ನಮ್ಮ ಗುಂಡ್ರಾವ್ ಇದ್ದಾರೆ ಡ್ಯೂಟಿ ಖಾದರ್ ಅವರಿದ್ದಾರೆ ಎಲ್ಲರಿಗೂ ನಮ್ಮ ವೈದ್ಯಕೀಯ ಮಂತ್ರಿಗಳಿದ್ದಾರೆ ಅವರಿಗೆಲ್ಲ ಅಭಿನಂದನೆ ಹೇಳಲಿಕ್ಕೆ ಇಷ್ಟಪಡ್ತಾರೆ